ದೇವಸ್ಥಾನದ ಕಳಸಾರೋಹಣದ ನಿಮಿತ್ತ ಈ ಎಲ್ಲಾ ಕಾರ್ಯಕ್ರಮ. ಮದುವೆ ಅಂದ್ರೆ ನಾವೇನ್ ತಿಳ್ಕೊಂಡ್ಬಿಟ್ಟಿವಿ ಅಂದ್ರ, ಇಲ್ಲೆಲ್ಲ ಮದುವೆ ನಡೆದವಲ್ಲಿ, ಮತ್ತೆ ಇದ್ರ ಬಗ್ಗೆ ಹೇಳ್ಬೇಕಲ್ಲ ಈಗ. ಇತ್ತಿತ್ತಲಾಗಿ ಮಂದಿ, the youth icons and young generation talk about that only marriage means it's just like physical relations. The still ಇವತ್ತಿನ ಜನರೇಷನ್ ಏನ್ ಮಾಡಕತ್ತೈತಿ ಅಂದ್ರ, ಮದುವೆ ಅಂದ್ರೆ ಕೇವಲ ಎರಡು ದೇಹಗಳ ಸಂಬಂಧ ಅಂತ ತಿಳ್ಕೊಂಡೈತೆ. ಅವ್ನು ಅವತ್ತೇ ಹೇಳ್ತಾನೆ ಶೇಕ್ಸ್ಪಿಯರ್, ಅವ ಹೇಳ್ತಾನ, "The marriage is not like that only one day, the physical relation." ಮದುವೆ ಅನ್ನೋದು ಕೇವಲ ಒಂದು ದಿನದ ದೈಹಿಕ ಸಂಬಂಧವಲ್ಲ. ಮದುವೆ ಅನ್ನೋದು ದೈಹಿಕವಾಗಿ, ಭಾವನಾತ್ಮಕವಾಗಿ ಎರಡು ಕುಟುಂಬಗಳ ಏಳಿಗೆಯನ್ನ ಬಯಸಿ, ಎರಡೂ ಕುಟುಂಬಗಳಿಗೆ ಕೀರ್ತಿಯನ್ನ ತಂದು, ತಾವು ಕೂಡ ಕೀರ್ತಿವಂತ ಮಕ್ಕಳನ್ನ ಈ ಭೂಮಿಗೆ ಕೊಡ್ಲಿಕ್ಕೆ ಬಂದದ್ದೇ ಮದುವೆ ಅನ್ನೋದನ್ನ ಮರೆತು ಬಿಟ್ರೆ ಇವತ್ತಿನ ಜನ. ಸರಿ, ಇವತ್ತಿನ ಮದುವೆಗಳು ಹೆಂಗಾಕ್ಕವ ಅಂದ್ರೆ, ಮುಂಜಾನೆಗ ಮದುವೆ, ಮಧ್ಯಾಹ್ನದಾಗ ಜಗಳ, ರಾತ್ರಿ ಡೈವರ್ಸ್. ಯಾಕೆ ಹೇಳ? ಮದುವೆ ಹಂಗಾಗಿರ್ತವ, ವಾಟ್ಸಪ್ನಾಗ ಲವ್ ಆಗಿರ್ತದ. I am not joking, I am very serious. The still now present youth icons, it's journey start by the marriage. ಮದುವೆ ಅನ್ನುವು ಎಲ್ಲಿ ನಡಕತ್ತವ ಅಂದ್ರ, ಆನ್ಲೈನ್ ನಾಗ ಮದುವೆ ನಡೆದ ಗೊತ್ತೈತಿ ನಿಮ್ಗೆಲ್ಲ? ಎಲ್ಲರಿಗೂ ಗೊತ್ತೈತಲ್ಲ? ನಿಮ್ಗೆ ಗೊತ್ತಿಲ್ಲ ಅಂತ ಕಾಣಿಸುತ್ತೆ. ನೀವೆಲ್ಲ ಮದುವೆ ಆಗಿನ ಕಾಲ ಬೇರೆ. ನಿನ್ ಗಂಡ ಗೊತ್ತಾಗಿತ್ತ ನಿನ್ಗೆ? ಒಂದ ಮಕ್ಕಳು ನಡೆದ ಮಕ್ಕಳು ನೋಡಿರ್ತೀನಿ. ಇಲ್ಲೇನ್ ಇಳಕಲ್ ಸೀರೆ ಉಟ್ಕೊಂಡು ನಮ್ಮ ಆಯಿ ಕುಂತಾಳಲ್ಲ, ನೀನ್ ಕೇಳ್ಬೇಕಾರೆ ನೀವು ಕೇಳ್ತಾಳ, ನೀ ನಿನ್ ಗಂಡನ ಮುಖ ಯಾವಾಗ ನೋಡಿದ್ದಿ ಅಂತ ಕೇಳ್ರೆ ಕೇಳ್ತಾಳ, ಯಪ್ಪ, ನಾ ಎಲ್ಲಿ ನೋಡಕ್ ಹೋಗಿಲ್ಲ ಅದ್ರ ಮುಖ, ಮದುವೆ ಆಗಿ ಒಂದ್ ಹಡದ ಮೇಲೆ ಅದು ಹೆಂಗೈತೆ ಅಂತ ನೋಡಿ ನೋಡಂತ. ಅವಾಗಿನ ಮದುವೆ ಅವೆಲ್ಲ, ಈಗಿನ ಹಂಗಲ್ಲ. ಇವ ವಾಟ್ಸಪ್ನಾಗ ಲವ್ ಮಾಡಿರ್ತಾವ, ಫೇಸ್ಬುಕ್ನಾಗ ಮದುವೆ ಆಕ್ಕವ, ಟ್ವಿಟರ್ನಾಗ ಡೈವರ್ಸ್ ಕೊಡ್ತಾರ. ಅದಕ್ಕೆ ಮುಂಜಾನೆಗ ಮದುವೆ, ಮಧ್ಯಾಹ್ನದಾಗ ಜಗಳ, ರಾತ್ರಿ ಡೈವರ್ಸ್. ಇವು ಇವತ್ತಿನ ಮದುವೆ. ಆದ್ರ ಅವತ್ತಿನ ಮದುವೆ ಹಂಗಿದ್ದಿಲ್ಲ. ಅವತ್ತಿನ ಮದುವೆ ಹೆಂಗಿದ್ವು ಅಂದ್ರ, ಗಂಡ ಹೆಂಡತಿ ಇಷ್ಟು ಚಂದ ಬದುಕ್ರಿ ಅಂತ ಹರಸ್ತಿದ್ರು ಹಿರಿಯರು, ದೊಡ್ಡವರು ಅಂತಂದ್ರ, ಬಹಳ ಚಂದ ಬದುಕ್ರಿ ಅಂತ ಹರಸ್ತಿದ್ರು. ಎಷ್ಟು ಚಲೋ ಹರಸ್ತಿದ್ರು ಅಂದ್ರ, ಅವರೆಲ್ಲರೂ ಬರುವಾಗ ವೇದಿಕೆ ಹತ್ತಿ ಅಕ್ಷತೆಯನ್ನ ಹಾಕಿ ಹೋಗು ಮುಂದಾಗಿ, ಈಗ ಇಲ್ಲಿ ಕುಂತಾರಲ್ಲ, ಹೊಸದಾಗಿ ಮದುವೆ ಮಾಡ್ಕೊಂಡ್ರೆ ಎಲ್ಲ ಗಂಡ್ಮಕ್ಳು ಇಲ್ಲಿ ಕುಂತಿರಲ್ಲ ಹುಡುಗರು, ನೀವೆಲ್ಲ ನಿಮ್ಮ ಮನೆಯವ್ರ ಕೊಳ್ಳಾಗ ಏನ್ ಕಟ್ಟಿರಿ?
ಭಾರಿ ಖುಷಿ ಪಟ್ಟು ಹೊಡಿತಾರೆ ಚಪ್ಪಾಳಿ ಎಲ್ಲಾರು. ಕಾರಣ ಇಷ್ಟ, ಇವೆಲ್ಲ ಕೇವಲ ನಮ್ಮ ದೇಶದಾಗ ನೋಡಕ್ ಸಿಗ್ತೈತೆ ಹೊರದೇಶದಾಗ ನೋಡಕ್ ಸಿಗೋದಿಲ್ಲ ಇದು. ಹೊರದೇಶದೊಳಗ ಡೈವರ್ಸ್ ತಗೊಳ್ಳೋದಕ್ಕೆ ಬಹಳಷ್ಟು ಅವರು ಕಷ್ಟ ಪಡ್ತಾರೆ. ನಮ್ಮ ದೇಶದೊಳಗ ಕನ್ಯೆ ಹುಡುಕೋದಕ್ಕೆ ಬಹಳ ಕಷ್ಟ ಪಡ್ತಾರೆ. ಕನ್ಯೆ ಹುಡುಕಾಕ ಇಷ್ಟು ಕಷ್ಟ ಪಡ್ತಾರ. ನಾನ್ ಮಠಕ್ಕೆ ಬಂದು 11 ವರ್ಷ ಆಗೈತೆ. 11 ವರ್ಷದಿಂದ ಒಬ್ಬ ಕನ್ಯೆ ಹುಡುಕಾಕತ್ತಾನ, ಇನ್ನೂ ಕನ್ಯೆ ಸಿಕ್ಕಿಲ್ಲ ಆ ಪುಣ್ಯಾತ್ಮ. ಪ್ರತಿ ವರ್ಷ ಬಂದ ಬಂದ ಅಮಾಸಿ ಬಂದ ಅವ ಹೇಳ್ತಾನ ನಂಗೆ, ಅಜ್ಜಾರ್ ನನ್ ಕನ್ಯೆನೇ ಸಿಗೋಲ್ರಿ ಅಂತ. ಬಹುತೇಕ ಅವ ಎಷ್ಟು ಕನ್ಯೆ ನೋಡಿನ ಅವಂಗ ಗೊತ್ತದ, ಆದ್ರೆ ಇನ್ನೂ ಮದುವೆ ಆಗಿಲ್ಲ. ಕೊನೆಯದು ಒಂದ ಮಾತು ಹೇಳ್ತೀನಿ ನಿಮ್ಗ, ಕನ್ಯೆ ಹುಡುಕಾಕ ಎಷ್ಟು ಕಷ್ಟ ಪಡ್ತಾರ ಅಂದ್ರೆ, ಒಬ್ಬ ಕನ್ಯೆ ನೋಡಾಕಂತ ಹೋಗ್ಯಾನ, ಆ ಹುಡುಗಿ ತಾಯಿ ನೀರ್ ಕೊಡಾಕಂತ ಹೊರಗ್ ಬಂದಾಳ. ಕನ್ಯೆ ನೋಡಾಕಂತ ಹೋದಾಗ ಹುಡುಗಿ ತಾಯಿ ನೀರ್ ಕೊಡಾಕಂತ ಹೊರಗ್ ಬಂದಾಳ. ಆ ಹುಡುಗನ್ ನೋಡಿದ ಕೂಡಲೇ ಮೋರ್ಚ ಬಂದು ಬೇಹುಷಾಗಿ ತಳಗ್ ಬಿದ್ಲಕಿ. ಬೇಹುಷಾಗಿ ತಳಗ್ ಬಿದ್ದ ಕೂಡಲೇನ ಎಲ್ಲಾ ಮಂದಿ ಗಾಬರಿಯಾಗಿ ನೀರ್ ಚಿಂಬಡಿಸಿ ಎಬ್ಸಿದ್ರ ಆಕಿ ಮ್ಯಾಕ. ಏಳು ಏಳು, ಯಾಕೆ ಮ್ಯಾಕೆ? ಎಲ್ಲಾ ನೀರ್ ಚಿಂಬಡಿಸಿದ ಮೇಲೆ ಎಬ್ಸಿದ ಮೇಲೆ ಕೇಳ್ತಾರೆ ಆಕಿ, ಯಾಕೆ ನೀ ಹುಡುಗನ್ ನೋಡಿ ಬಿದ್ದೇನ್? ಹುಡುಗ ದಪ್ಪದನಂತ ನೋಡಿ ಬಿದ್ದೇನ್? ಹುಡುಗ ಕರ್ಗದನಂತ ನೋಡಿ ಬಿದ್ದೇನ್?
ಹುಡುಗ ನೋಡಿ ದಪ್ಪದನಂತ ನೋಡಿ ಬಿದ್ದೆ ಹೇಗ? ಏ ಇಲ್ಲ, ನಾನು ದಪ್ಪದ ಅಂತ ನೋಡಿ ಬಿದ್ದಿಲ್ಲ. ಏ ಹುಡುಗ ಕರಗದನಂತ ನೋಡಿ ಬಿದ್ದೇನೆ ಹೇಗ? ಇಲ್ಲ, ಅದನ್ನ ನೋಡಿ ಬಿದ್ದಿಲ್ಲ. ಮತ್ತೆ ಹುಡುಗನ ನೋಡಿದ ಕೂಡಲೇ ನೀರು ಕೊಡಾಕ್ ಹೋಗಿ ಬೇಹುಷಾಗಿ ಯಾಕೆ ತೆಳಗ್ ಬಿದ್ದಿ, ಮೋರ್ಚ ಯಾಕೆ ಬಂತು ಅಂತ ಕೇಳಿದ್ರ, ಆ ಹುಡುಗಿ ತಾಯಿ ಹೇಳಿದ್ಲಂತ, ನಾ ದಪ್ಪದನಂತ ನೋಡಿ ಬಿದ್ದಿಲ್ಲ, 35 ವರ್ಷದ ಹಿಂದಿನ ನನ್ನ ನೋಡಾಕ್ ಬಂದಿತ್ತು, ಈಗ ನನ್ನ ಮಗಳು ನೋಡಾಕ್ ಬಂದೈತಲ್ಲ, ಅದಕ್ಕೆ ನೋಡಿ ಬಿದ್ದೀನಿ ಅಂದಾಕಿ. ಯಾಕೆ ನೋಡಿರ್ಬೇಕು ಲೆಕ್ಕ ಹಾಕ್ರಿ ನೀವು ಅವ್ರು. ಅಂದ್ರೆ ಕನ್ಯೆ ಹುಡುಕೋದ ಒಂದು ದೊಡ್ಡ ಕೆಲಸ ಆಗೈತೆ ಅನ್ನುವಂಥದ್ದು. ಹಾಗಾಗಿ ತಾಳಿ ಕೊಟ್ಟು ಕುಂದ್ರಸ್ಯಾರ, ಕೈಯಾಗ ತಾಳಿ ಕಟ್ಟು ಇನ್ನೇನು ಕಟ್ಟಬೇಕನ್ನೋ ಟೈಮ್ದೊಳಗನ ಹಿಂದಿದ್ದಕ್ಕೆ ಸುಮ್ಮನೆ ಇರ್ಬೇಕಿಲ್ಲ, ಬಗ್ಗೆ ಏನ ಕಿವ್ಯಾಗ ಹೇಳಕ್ ಹೋಗ್ಯಾಳ. ಇಲ್ಲಿ ಮ್ಯಾಕ್ ಕುಂತವ್ರು ಅರ್ಜೆಂಟ್ ತಾಳಿ ಕಟ್ರ ಅಂತ ಮಂತ್ರ ಹೇಳಕತ್ತಾರ. ಅಕ್ಕಿ ಕಟ್ಟೋ ಟೈಮ್ದೊಳಗೆ ಇವ ಏನ್ ಅಕ್ಕಿ ಕಟ್ಟಬೇಕು ಅನ್ನೋ ಟೈಮ್ದಾಗ ಹಿಂದಿಂತ ಬಗ್ಗಿ ತಾಳಿ ಕಟ್ಟೋ ಟೈಮ್ದಾಗ ಬಗ್ಗಿದ್ದಕ್ಕ ಹೆಂಡತಿ ಕಟ್ಟೋದ್ ಬಿಟ್ಟು ಅಕ್ಕಿ ಯಾರು ಬಗ್ಗಿದ ಅಕ್ಕಿಗೆ ಕಟ್ಟಿದ್ದವ ತಾಳಿನ. ಯಾಕೆ ಗದ್ದಲ ನಡೀತದ ನನಗಂತೂ ಗೊತ್ತಾಗುದಿಲ್ಲ. ಕಾರಣ ಏನು ಅಂತಂದ್ರ, ಮದುವೆ ಅನ್ನುವಂಥದ್ದು ಒಂದು ನೆಪ. ಇದರೊಳಗೆ ಬಹಳಷ್ಟು ಮಂದಿ ವಿಶೇಷವಾಗಿ 5 ಜೋಡಿ ಕುಡಿಯಾವೋ 6 ಜೋಡಿ ಕುಡಿಯಾವೋ ಗೊತ್ತಿಲ್ಲ. ಕಕ್ಕೂರು ಗ್ರಾಮದ ಮಂದಿಗೆ ಒಂದ ಮಾತು ಹೇಳ್ತೀನಿ, 5 ಮಂದಿ ಸ್ವಾಮಿಗಳು ಒಂದ ವೇದಿಕೆಯಾಗ ಒಂದ ಎಟ್ ಅ ಟೈಮ್ ಕುಂದಿರಿಸಿರುವಂತದ್ ನಿಮ್ ಮೂರ್ ಭಕ್ತಿ ಕುಂತಾರೆ ಹೊರತಾಗಿ ಬೇರೆ ಯಾವ ಕಾರಣಕ್ಕೂ ಕುಂತಿಲ್ಲ ಇಲ್ಲಿ. ಕಾರಣ ಏನಂತಂದ್ರೆ 10:30ಗೆ ನಮ್ ಗಂಡಪ್ಪನವ್ರು ಅವ್ರು ಟೈಮ್ ಕೊಟ್ಟಿದ್ರು, ನಿಮ್ ಟೈಮ್ ಪ್ರಕಾರ ಬಂದ್ ಹೋಗ್ಬಿಟ್ರು ನಾಲ್ಕು ಕಾರ್ಯಕ್ರಮ ಕ್ಯಾನ್ಸಲ್ ಉಳ್ಕಿದ್ವು. ಆದ್ರೂ ಸಹಿತ ಒಂದ ಮಾತು ಸೂಕ್ಷ್ಮವಾಗಿ ಹೇಳೋದಂದ್ರೆ, ಗಿಡದಾಗ ಹಣ್ಣು ಆಗೈತೆ ಇಲ್ಲ ಅನ್ನುವಂಥದ್ದು ಗೊತ್ತಾಗ್ಬೇಕಾದ್ರೆ ಆ ಗಿಡದಾಗ ಮಾವಿನ ಹಣ್ಣು ಆಗಿತ್ತಂದ್ರೆ ಗಿಳಿ ಎಲ್ಲಾದ್ರೂ ಓಡಿ ಬರ್ತಾವ. ಗಿಳಿಗೆ ಪತ್ರ ಬರೆಯುವಂತ ಅವಶ್ಯಕತೆ ಇಲ್ಲ. ನಾ ಹಣ್ಣಾಗಿನಿ, ನಾನು ಬಂದು ತಿಂದು ಹೋಗಂತ ಯಾವ ಗಿಳಿಗೂ ಪತ್ರ ಬರೆಯಂಗಿಲ್ಲ. ಕಕ್ಕೂರು ಗ್ರಾಮದ ಭಕ್ತರ ಭಕ್ತಿ ಹಣ್ಣಾಗೈತೆ ಅನ್ನೋ ಕಾರಣಕ್ಕೆ ಸ್ವಾಮಿಗಳನ್ನು ಗಿಳಿ ಬಂದು ಕುಂತಾವ ಅನ್ನುವಂಥದ್ದನ್ನ ಈ ಸಂದರ್ಭದೊಳಗೆ ಹೇಳೋದಕ್ಕೆ ಇಚ್ಛೆ ಪಡ್ತೇನೆ. ಇವತ್ತಿನ ದಿವಸ ಹೊಸ ಜೀವನಕ್ಕೆ ಕಾಲಿಡಾಕತ್ತಾರ ಅವ್ರು. ಮ್ಯಾರೇಜ್ is A lottery ಅಂತ ಕರೀತಾರೆ. Marriage is.